ಇದೆ ಕಳಿಸ್ಕೊಡ್ತಾರ. ಇದನ್ನೆಲ್ಲ ಪರಿಶೀಲಿಸಿ ವ್ಯವಸ್ಥೆ ಪ್ರಮಾಣದಲ್ಲಿ ಬರ್ತಾ ಉಂಟು. ಶಾಲೆಯಿಂದ ಅರ್ಜಿಗಳು ಹೋಗುವುದೇ ತಡವಾಗಿ ಕ್ರಮ ಭರವಸೆ ನಿಲ್ಲಿಸಬಹುದು. ಆಧಾರ್ ಕಾರ್ಡ್ ದೇಶದ ಎಲ್ಲ ಜನರಿಗೆ ಇನ್ನೂ ಆಧಾರ್ ಕಾರ್ಡ್ ಆಗಲಿಲ್ಲ. ಒಂದು ಕಡೆ ಸರ್ಕಾರ ಜನರನ್ನು ಇವತ್ತು ಬಹಳ ಸಂಕಷ್ಟಕ್ಕೆ ಗುರಿ ಮಾಡುವ ಇನ್ ಸಂದರ್ಭದಲ್ಲಿ ಈ ಬಗ್ಗೆ ಕೂಡ ಚಳವಳಿ ನಡೆಯಬೇಕು. ಒಟ್ಟಾರೆಯಾಗಿ ಸಂಘಟನೆಯನ್ನು ಕಟ್ಟಿ ಬೆಳೆಸಿ ಸಂಘಟನೆ ಮೂಲಕ ವಿಸ್ತಾರವಾದ ಬಲಿಷ್ಠವಾದ ಚಳವಳಿ ನಡೆಸುವಂಥದ್ದು. ಹೋರಾಟ ಅಂದ್ರೆ ಅದಕ್ಕೊಂದು ಕಾರಣ ಉಂಟು, ಅದಕ್ಕೊಂದು ಉದ್ದೇಶ ಉಂಟು, ಒಂದು ಗುರಿ ಉಂಟು. ನಾವು ಬರೀ ಇಲ್ಲಿ ಒಂದು ಜಾತ್ರೆಗೆ ಬಂದ ಹಾಗೆ ಅಥವಾ ಒಂದು ಸಹ ಮನೋರಂಜನೆಗೆ ಬಂದ ಹಾಗೆ ಬರೋಲ್ಲ. ನಮ್ಮ ಜೀವನದ ಪ್ರಶ್ನೆಯನ್ನ ಸಂಬಂಧಪಟ್ಟವರ ಮುಂದೆ ಇಟ್ಟು ಅದಕ್ಕೆ ಪರಿಹಾರವನ್ನ ಕೊಡುವ ರೀತಿಯಲ್ಲಿ ಅವರಿಗೆ ಒತ್ತಡ ತರುವುದಕ್ಕಾಗಿ ಈ ಹೋರಾಟಗಳನ್ನ ಸಂಘಟಿಸುವುದು ನಿರಂತರವಾದ ಪ್ರಯತ್ನ. ಹೋರಾಟವನ್ನ ಸಾಮೂಹಿಕ ನೆಲೆಯಲ್ಲಿ ಯಶಸ್ವಿಗೊಳಿಸುವುದು ಆಗ್ಬೇಕು. ಅದೇ ಕೆಲಸ ಮಾಡುವ ಅಗತ್ಯ ಇದೆ. ಈ ಒಂದು ಒಂದು ನಮ್ಮ ಚಳುವಳಿಗಳು ಅದು ಸಂಬಂಧಪಟ್ಟವರ ಕಣ್ಣು ತೆರೆಸುವಂತ ರೀತಿಯಲ್ಲಿ ಸಂಬಂಧಪಟ್ಟವರಿಗೆ ಬೇರೆ.
ಒಂದು ಸಾವಿರ ಬೀಡಿಗೆ ಇನ್ನೂರು ರೂಪಾಯಿ ಕನಿಷ್ಠ ಕೂಲಿ ನಿಗದಿಯಾಗಲಿ. ಬೀಡಿ ಕಾರ್ಮಿಕರ ಬೆಲೆ ಏರಿಕೆ ಪಾಯಿಂಟ್ಗೆ ಐದು ಪೈಸೆ ನಿಗದಿಯಾಗಲಿ. ಬೀಡಿ ಕಾರ್ಮಿಕರೆಲ್ಲ ಮಕ್ಕಳಿಗೂ ವಿದ್ಯಾರ್ಥಿ ವೇತನ ಕಡ್ಡಾಯ ನೀಡಲೇಬೇಕು. ಬೀಡಿ ಕಾರ್ಮಿಕರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕಡ್ಡಾಯ ನೀಡಲೇಬೇಕು. ಭಾರತ ಬೀಡಿ ಕಾರ್ಮಿಕರ ಮುಷ್ಕರಕ್ಕೆ ಯಶಸ್ವಿಯಾಗಲಿ. ಬೀಡಿ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ. ಸಾವಿರ ಬೀಡಿಗೆ ಇನ್ನೂರು ರೂಪಾಯಿ ಕನಿಷ್ಠ ಕೂಲಿ ನಿಗದಿ ಆಗಲೇಬೇಕು. ಬೀಡಿ ಕಾರ್ಮಿಕರ ಒಂದು.